ಆಕ್ಚುಲಿ ನಾನು ಫ್ಲಾಸ್ಕಲ್ಲಿ ಬಿಸಿನೀರು ತರೋದನ್ನ ಮರ್ತೆ.
ಓ ಮೈ ಗಾಡ್!
ಓಕೆ.
ಈ ದಾರಿಯಲ್ಲಿ ನಾವು ಬರಬೇಕಿತ್ತು. ಈ ದಾರಿಯಲ್ಲಿ ಬಂದಿದ್ರೆ ಆ ದೇವಸ್ಥಾನದವರೆಗೆ ನಾವು ಆರಾಮಾಗಿ ಗಾಡೀಲಿ ಬರ್ಬೋದಿತ್ತು. ಎಲ್ಲೆಯ ಮನಸ್ಸು ಜಾರುವುದು, ಯಾರನ್ನು ಕೂಡ ಬೇಡುವುದು.
ಇದೀಗ ಈ ಪ್ರಕೃತಿಯ ಸೊಬಗಿನ ಬಗ್ಗೆ
ದಾಲ ಇಜ್ಜಿ ಮಾರ್ರೆ.
ರಾಮಮೋಹನ್ ಅವರಿಂದ ಸ್ವರಚಿತ ಕವನ.
ಪ್ರಕೃತಿ ಓ ಪ್ರಕೃತಿ, ಪ್ರಕೃತಿ ಓ ಪ್ರಕೃತಿ.
Pure pure water.
ಫ್ರಿಜ್ಜಲ್ಲಿ ಇಟ್ಟಿರೋ ನೀರಿದಾಗಲ್ವಾ? ಅದು ಆಗುತ್ತೆ, ಇದಾದ್ರೆ ಬೆಂಗಳೂರಲ್ಲಿ
ಏನಿಲ್ಲ.
ಮಾತಾಡದೆ ಮಾತಾಡ್ದೆ ನಾವು ಟ್ರಕ್ ಮಾಡಕ್ ಕಷ್ಟ ಆಗ್ತಾ ಇಲ್ವಾ?
ಸುಲಭ.
Guys, hello everyone. ಸಮಯ 3:15 ಆಗಿದೆ. ಎಲ್ಲಿ ಹೊರಟಿದ್ದೀವಿ ಅಂದರೆ ಅಂಬಾಜಿ ದುರ್ಗ. ಸೊ ಇವತ್ತು ನಾವು ಅಂಬಾಜಿ ದುರ್ಗಕ್ಕೆ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಕಾಯ್ತಾ ಇದ್ದಾರೆ. 3:15 ಆಗಿದೆ. 3:15ಕ್ಕೆ ನಾವು ಬೆಂಗಳೂರಿಂದ ಹೊರಡಬೇಕು ಅಂತ ಇತ್ತು, ಬಟ್ ಎಲ್ಲ ಅಸೆಂಬಲ್ ಆಗೋಷ್ಟೊತ್ತಿಗೆ ಇಷ್ಟೊತ್ತು ಆಗಿಬಿಡ್ತು. ಸೊ ಫೈವ್ ಮೆಂಬರ್ಸ್ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ. 3:30 ಇವಾಗ ಆಗಿದ್ದಾ? ಹಾಂ, 3:30 ಈಗ ಆಗಿದ್ದಾ? 3 ಗಂಟೆ ಗಾಯ್ಸ್, 3 ಗಂಟೆಗೆಲ್ಲ ಹೊರಡೋಣ ಗಾಯ್ಸ್ ಅಂತ ಹೇಳಿದವನು ಬರ್ತಾ ಇರೋದು 3:30ಗೆ. ಸೊ ಸ್ಟಾರ್ಟಿಂಗು ಆಫ್ ರೋಡು ಹೋಗೋದಾದ್ರೆ ಹೋಗ್ಬೋದು ಬೈಕಲ್ಲಿ, ರಿಸ್ಕ್ ತಗೊಳ್ಬೇಡಿ. ಇಲ್ಲಾಂದ್ರೆ ನಾನು ರಕ್ಷಾ ಹೋಗೋ ಥರ ಶಿಸ್ತಲ್ಲಿ ನಡ್ಕೊಂಡು ಹೋಗಿ ಅಲ್ವಾ ರಕ್ಷಾ?
ತಗೊಂಡ್ ಬಂದ್ರೆ ಒಳ್ಳೇದು. ಅಂದ್ರೆ ಆಫ್ ರೋಡಿಗೆ ಬರೋ ಥರ ಗಾಡಿಗಳು, ಲೈಕ್ ಹಿಮಾಲಯನ್ ಅಥವಾ ಎಕ್ಸ್ಪಲ್ಸ್, ಆ ಥರ ಆಫ್ ರೋಡಿಂಗ್ ಗಾಡಿಗಳು. ಬೇಗ ಬೇಗ ಅಂತ ಕರಿತಿದ್ದಾನೆ ನಮ್ಮ ರಾಯಲ್ ಎನ್ಫೀಲ್ಡ್ ಹುಡುಗ.
ಓಡಿ, ಕಮಾನ್ ಗಾಯ್ಸ್. ಸೊ ನೋಡಿ, ತುಂಬ ಇಲ್ಲಿ ಫುಲ್ಲು ಆಫ್ ರೋಡು. ಇಲ್ಲಿ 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 ಇಷ್ಟು ಅಷ್ಟು ಗೊತ್ತಾಗ್ತಾ ಇಲ್ಲ. ರಫ್ ಆ್ಯಂಡ್ ಟಫ್ ಆಗಿರುವಂತಹ ಸ್ಲಿಪ್ಪರ್ಸನ್ನು ಹಾಕೊಂಬನ್ನಿ, ಆಯಿತಾ? ಗೊತ್ತಿರುತ್ತೆ, ಬಟ್ ಯೂಶ್ವಲಿ ಹೇಳೋದು ರಫ್ ಆ್ಯಂಡ್ ಟಫ್ ಆಗಿರುವಂಥ ಸ್ಲಿಪ್ಪರ್ಸ್. ನಾವು ಕೂಡ ರಫು, ನಮ್ಮ ಸ್ಲಿಪ್ಪರ್ ಕೂಡ ರಫು. ಹೇಗೆ ಹೊಡಿರಿ ಹಲ್ಗೆ. ನಾವು ಕೂಡ ರಫು, ನಮ್ಮ ಸ್ಲಿಪ್ಪರ್ಸ್ ಕೂಡ ರಫು. Wow, beautiful. C.
ಪಾಪಸ್ ಕಳ್ಳಿದೆ. ಎಲ್ಲಿ ಕರಡಿ? ಕರಡಿ ಕರಡಿ ಮುಖ ತೋರ್ಸಪ್ಪ ಕರಡಿ.
ನೋಡ ಅಲ್ಲಿ.
Come on. ಎಲ್ಲಿಂದನೋ ಹೋಗಿ ಎಲ್ಲಿಂದನೋ ಹೋಗಿ ಇನ್ನೊಂದು ಎಲ್ಲಿಗೋ ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ. ಒಂದಷ್ಟು ಜನ ಅಲ್ಲಿ ಮೇಲೆ ಹೋಗಿದ್ದಾರೆ, ಅಂದರೆ ಬೇರೆ ಟೂರಿಸ್ಟು. ಸೊ ಅವ್ರು ಅಲ್ಲಿಂದ ಆಹಾ ಈ ಕಡೆ ಈ ಕಡೆ ಅಂತೇನೋ ತೋರಿಸ್ತಾ ಇದ್ದಾರೆ, ಕೇಳಿಸ್ತಾನೂ ಇಲ್ಲ, ಸಿಕ್ಕಾಬಟ್ಟೆ ಗಾಳಿ sound. But we are going ಈ ವೇಲಿ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ, ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ರೂಟ್ ಆದರೆ ಏನು. ಸೂರ್ಯ ಆಲ್ರೆಡಿ ಬಂದ್ಬಿಟ್ಟವನಲ್ಲಪ್ಪ.
ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಹೊಸ ರೋಡನ್ನು ಎಕ್ಸ್ಪ್ಲೋರ್ ಮಾಡಿದ್ವಿ.
ದಯವಿಟ್ಟು ದಯವಿಟ್ಟು ಆ ದಾರಿಯಲ್ಲಿ ಯಾರು ಬರಬೇಡಿ.
ನಾ ತೋರ್ಸಿದ್ನಲ್ಲ ಆಗ ರೂಟು, ಆ ರೂಟಲ್ಲಿ ಬರಬೇಡಿ ಗಾಯ್ಸ್.
ಏಯ್, ನೀನ್ ಎದ್ರುಗ್ ಸಿಕ್ಕಾಕಳೆ ನೀನು.
ನಮ್ಮೊಟ್ಟಿಗೆ ಶ್ರೀಯುತ ನಾರಾಯಣ್ ಅವರು ಜಾಯ್ನ್ ಆಗಿದ್ದಾರೆ. ಸರ್, ಎಲ್ಲಿ ಹೋಗ್ಬೇಕು sir?
No comments, no comments. ಇಲ್ಲ.
ಹಿಂಗ್ ಹೋಗ್ಬೇಕಂತೆ, ಹಂಗ ಹೋಗ್ಬೇಡಿ ಅಂತಿದ್ದಾರೆ. ಹಿಂಗ್ ಹೋಗ್ಬೇಕಾ ಸರ್? ಹಿಂಗ್ ಹೋಗ್ಬೇಕಾ? Okay sir, okay boss. Narayan ಅವ್ರು ಹೇಳ್ತಾ ಇದ್ದಾರೆ ಹಿಂಗ್ ಹೋಗ್ಬೇಕಂತೆ. ಗಾಳಿ ಇದೆ, ನಮ್ಮನ್ ತಳ್ತಾ ಇದೆ ಗಾಳಿ. ಸೀರಿಯಸ್ಲಿ ತಳ್ತಾ ಇದೆ ಮರೆಯ. ಸಖತ್ತಾಗಿದೆ ವ್ಯೂ. ಅದೇ ತರ ಸಿಕ್ಕಾಪಟ್ಟೆ ಗಾಳಿ ಬರ್ತಾ ಇದೆ. ಇನ್ನೂ 1 ಕಿಲೋಮೀಟರ್ ಹೋಗ್ಬೇಕಂತೆ, ಹೋಗ್ತಾ ಇದೀವಿ. ತುಂಬಾ ಗಾಳಿ ಇದೆ, ಎಂಜಾಯ್ ಮಾಡ್ತಾ ಇದೀವಿ. ಲೋಕಲ್ಸ್ ಸಿಕ್ಕಿದ್ರು, ಅವರು ಪಾಪ ಮೇಲ್ ತನಕ ಬಿಡ್ತೀವಿ ಅಂತ ಅಂದರು.
ಸೀಟ್ ಇದು.
ಸೊ ಹೋಗ್ತಾ ಇದೀವಿ. ಬಾಬಾ, ನಿಧಾನ, ಹುಷಾರ.
Anyway, thank you guys.
ಹಾಂ, ನೋಡಲೇಬೇಕು ನಾವು ಮೇಲೆ ಹತ್ತೋಷ್ಟೊತ್ತಿಗೆ ಫಾಗ್ ಹೋಗಿರ್ಬೋದು. ಆದರೆ ಹರಿ ಮತ್ತು ರಾಮು ನಡ್ಕೊಂಡು ಹೋಗ್ತಾ ಇದ್ದಾರೆ, ನಡ್ಕೊಂಡು
ಆಕ್ಚುಲಿ ನಾವು ಪ್ಲಾನ್ ಉಲ್ಟಾ ಇದೆ ನಮ್ದು. ನಾವು ಅಲ್ಲಿ ಕೆಳಗಡೆ ಬೈಕ್ ಇಟ್ಟು ಹಂಗ್ ಬಂದ್ವಿ.
ಏನಾಗಿ ಬರ್ಬೇಕು?
ಹೋಗ್ತಾ ಇದ್ದಾರೆ.
ಆರಾಮಾಗಿ ಬೈಕಲ್ಲಿ ಬಂದ್ಬಿಡ್ಬೋದು.
ಏನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ಪಾಪ ಇವ್ರು ಕಾರಲ್ಲಿ ಬಿಡ್ತಾ ಇದ್ದಾರೆ.
ಇಲ್ಲಾಂದ್ರೆ ಟ್ರೆಕ್ಕಿಂಗ್ ಪ್ಲೇಸ್ ಇನ್ನೊಂದಿದೆ,
ಓಕೆ,
ಸೊ ಹೋಗ್ತೀವಿ.
ಅಲ್ಲಿ ವಾಟರ್ ಬರ್ತಿರುತ್ತಲ್ವಾ?
ಹಾ, ಇಲ್ಲ ನಮ್ಗೂ ಅಂದ್ರೆ ಫ್ರಂಟ್ ಇಂದ ಒಬ್ಬ ಬೈಕಲ್ಲಿ ಬಂದ, ನಾವು ಹಂಗೆ ಮ್ಯಾಪ್ ನೋಡ್ಕೊಂಡು ಅಲ್ಲಿ.
ಏನಂತೀಯ ರಕ್ಷಾ? ಬೆಸ್ಟ್ ಆಯ್ತು. ರಕ್ಷಾ ನೋಡಿ ಈಗ ಆರಾಮಾಗಿ ಕೂತಿದ್ದಾರೆ. ಬನ್ನಿ.
ಬರ್ತೀರಾ?
ಇದಕ್ಕೆ ಗಾಂಚಲಿ ಅಂತಾರೆ ಗಾಯ್ಸ್, ಗಾಂಚಲಿ. ನಡ್ಕೊಂಡು ಬರಲ್ಲ.
ಓಕೆ, ಆಗಸ್ಟ್ ಆದ್ರೆ ಮಳೆ ಸ್ವಲ್ಪ
ಆಗಸ್ಟ್ ಮಳೆ ಬಿದ್ದಿರುತ್ತೆ.
ಸೊ ಇವರೇ ನಮ್ಮನ್ನ ಕೆಳಗಿಂದ ಮೇಲ್ ತನಕ ಬಿಟ್ಟಿರೋದು. So thank you so much.
ಮತ್ತೆ ಮತ್ತೆ ಬೇಕು ಅಂತ ಮುಂದೆ ಮರ್ತೋಗಿದೆ ನಂಗೆ. ರೆಡಿ, ಒಂದು ಹತ್ತು ಕೊಡು, ಕೈ ಕೊಡು. ಕಮಾನ್.
ಮೇಂಟೈನ್ ಮಾಡ್ಕೊಂಡು ಗ್ಯಾಪ್
ಯಪ್ಪ, ರಾಮ್ ಪಾಸಾದ.
ನೋಡು. ಹಂಗ ನಾವು ನಾಯಿ ಜೊತೆ ಬಂದ್ರೆ ಅಷ್ಟೆಲ್ಲ ಸುತ್ತಾಕೋರಲ್ಲಿ.
ಹಾ, ಬಟ್ ನಾಯಿಗೆ ಎಷ್ಟು ಗೊತ್ತು ನೋಡಂತೆ.
ಅದೇ ಈಗ ಮತ್ತೆ ನಿನಗೆ ಗೊತ್ತಿಲ್ವಾ ಎಲ್ಲ?
ಅದಕ್ಕೆ ಅದನ್ನ ನಾಯಿ ಅನ್ನೋದು.
ಗೈಸ್, ಇದು
ಇದು ಕೈಲಾಸಗಿರಿ ಇಲ್ಲ, ಇದು ಅಂಬಾಜಿ ದುರ್ಗ.
ಕೈಲಾಸಗಿರಿ, ನೀವಲ್ಲಿ ಬೈಕ್ ಇಟ್ರಲ್ಲ, ಅದು ಕೈಲಾಸಗಿರಿ ಅಂತೆ ಅವ್ರಂದ್ರು. ಹೇಳಿದ್ರು.
ಹೌದೌದು, ಲೋಕಲ್ ಇಟ್ಸ್ ಹೇಳಿದ್ಮೇಲೆ ಮುಗೀತು.
ಮುಗೀತು. ಇವನ್ ಯಾರು ಪೊಟ್ಟು?
ಅಲ್ಲ,
ಇವನೊಂದು 4 ರೀಲ್ಸ್ ನೋಡಿರ್ತಾನೆ, ಅದು ಕೈಲಾಸಗಿರಿ ಅನ್ನೋದು.
ದನ ಕಾಯ್ತಾ ಇದ್ದವನು ಹೇಳಿದ್ದಂತ ಅಂತ ಗೊತ್ತಾ?
ಹಾ,
ಕೆಳಗೆ ಹೋಗ್ಬೇಕು, ಕೆಳಗೆ ಹೋಗ್ಬೇಕು ಅಂತ. ಎಲ್ಲಿ ಕೆಳಗೆ ಹೋಗ್ಬೇಕು ಗೊತ್ತಿಲ್ಲ.
ಅದೇ ನಾವು ಬೈಕ್ ಇಟ್ವಲ್ಲ ಅಲ್ಲಿ.
ಅದೇ.
ಎಲ್ಲಿ? ಮತ್ತೆ ಇದು ಅಂಬಾಜಿದು
ಇದೇನ್ ಹೇಳು, ಇದೇನ್ ಹೇಳು?
ಅದೇ ಅವನು ಹೇಳಿದಲ್ಲ ನೀನು.
1 ಕೋಟಿಯ ಪ್ರಶ್ನೆ ಏನ್ ಹೇಳಿದು?
ಏ ಹರಿ ಹರಿ
ಸೆಗಣಿ.
ಸಗಣಿ ಅಂದ. ಅಲ್ಲಿ ಒಂದು ದೊಡ್ಡ ರೋಡ್ ಇದೆ, ಅದು ಬಿಟ್ಟು ನಾವಿಲ್ಲಿ ನೂಕು ನುಗ್ಗಲಲ್ಲಿ ಬರ್ತಾ ಇದೀವಿ. ಬಟ್ ಇದೊಂಥರ ರೂಟ್ ಚೆನ್ನಾಗಿದೆ. ಈ ನಾಯಿ ನಮಗೆ ಎಷ್ಟು ಕಿಲೋಮೀಟರ್ ಹಿಂದೆ ಸಿಕ್ಕಿದ್ದು, ನಮ್ಮ ಜೊತೆನೆ ನಡ್ಕೊಂಡ್ ಬಂದಿದೆ.
ಆದ್ರೆ ನೀನು ಅದನ್ನ ಬಿಟ್ಟು ಕಾರಲ್ಲಿ ಹೋಗಿದ್ಯಾ ನೋಡಿ ಫ್ರೆಂಡ್ಸ್, ಅದನ್ನ ಬಿಟ್ಟು ಕಾರಲ್ಲಿ ಹೋಗಿದ್ರೆ ನಾವೇ ಅದನ್ನ ಕರ್ಕೊಂಡ್ ಬಂದಿದ್ದಾಯ್ತು ಇಷ್ಟೇ.
ಬಾ ಬಾ, ಇಲ್ಲಿ ಬಾ.
ಅದಕ್ಕೆ ಹೇಳೋದು ನಾಯಿ ನಿಯತ್ತ.
ಏನ್ ಅನ್ನಿಸ್ತು ಹೇಳಿ? ಇಲ್ಲಿ ಮೆಟ್ಲು ಸ್ಟಾರ್ಟ್ ಆಗಿದೆ, ಇಲ್ಲಿ ತನಕ ಒಂದು ಆಟ, ಇನ್ಮೇಲೆ ಇನ್ನೊಂದು ಆಟ. ಏನ್ ಅನಿಸ್ತಾ ಇದೆ ಹೇಳು?
ಅಷ್ಟೊತ್ತು ತನಕ ನಡ್ಕೊ ಬಂದ್ವಿ, ಏನೂ ಆಗಿಲ್ಲ. ಅಲ್ಲಿಂದ ಇಲ್ಲಿಗೆ ಬರೋದು ನನಗೆ ಸುಸ್ತಾಗುತ್ತೆ.
ಹಾ,
ಆದರೆ ಇದರಿಂದ ಸ್ಟ್ಯಾಮಿನಾಗ ಏನಾಗುತ್ತೆ, ಅದನ್ನ ಪಾಸಿಟಿವ್ ಆಗಿ ತಗೊಂಡು.
ಸೂಪರ್.
ಜೊತೆಗೆ ನಿಮ್ಮಂಥ ಫ್ರೆಂಡ್ಸ್ ಇರ್ತೀರಲ್ಲ, ಸೊ ಅದೊಂದು ಹೊಸ ಏನೋ.
ಹರಿ ಹರಿ, ನನ್ನ ಎತ್ಕೊಂಡೋಗು ಹರಿ, ಎನರ್ಜಿ ಇದೆಯಲ್ಲ ನಿಂಗೆ.
ನಾನು
ಮೆಟ್ಲಿದೆ ಇಲ್ಲಿ.
ಹೌದು.
ಇರ್ಬೋದು ಇರ್ಬೋದು, ಹಾಗೆ ಸಹ ಇರ್ಬೋದು.
ಕೈಲಾಸಗಿರಿ ಎರಡು ಸೇರಿ.
ಈ ದಾರಿಯಲ್ಲಿ ನಾವು ಬರ್ಬೇಕಿತ್ತು. ಈ ದಾರಿಯಲ್ಲಿ ಬಂದಿದ್ರೆ ಆ ದೇವಸ್ಥಾನದವರೆಗೆ ನಾವು ಆರಾಮಾಗಿ ಗಾಡೀಲಿ ಬರ್ಬೋದಿತ್ತು.
ನಿಜ ಅಲ್ವಾ?
ಓ.
ಫೋಟೋ ಕಷ್ಟಪಟ್ಟು ಅವ್ರ ಹತ್ರ ತೆಗಿಲಿಕ್ಕೆ ಹೇಳಿದೆ, ಎಲ್ಲರೂ ಚಂದ ಬಂದಿದೆ ಆಯ್ತಾ? ಆ ನಿನ್ನ ಮುಸುಡಿ ಹೇಗೆ ಬಂದಿದೆ ಹೇಳು, ಹೇಗೆ ಬಂದಿದೆ ಹೇಳು ನಿನ್ನ ಮುಸುಡಿ? ಹೀಗೆ.
ಇದನ್ನೆಲ್ಲ ಯೂಟ್ಯೂಬ್.
ಇದು ಏನಕ್ಕೆ ಹೇಳಿ ಇರೋದು, ಜೀವನದಲ್ಲಿ ಕಲ್ಲು ಮುಳ್ಳು ಹಾದಿ ಎಲ್ಲ ಇರುತ್ತೆ, ಬಟ್ ನಾವು ತುಂಬಾ ಖುಷಿಯಿಂದ ಸಾಗಬೇಕು ಅನ್ನೋದು. ಇವನಿಗೆ ಉರಿತಾ ಇದೆ, ಇಂಥ ಒಂದು ಕ್ರಿಯೇಟಿವ್ ಥಾಟ್ ನಂಗೆ ಹೊಳಿಲೇ ಇಲ್ವಲ್ಲ ಅಂತ.
ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ.
ಇದು ಲಾಸ್ಟು, ಇದು ಲಾಸ್ಟು, ಬಾ ರಕ್ಷಾ ಬಾ ರಕ್ಷಾ ಅಂತ ಹೇಳಿ ಮೇಲ್ ತನಕ ಹತ್ಸಿ ಕರ್ಕೊಂಡು ಬಂದಿದೀವಿ. ಆದ್ರೂ ಇನ್ನೊಂಚೂರು ಲಾಸ್ಟ್ ಇದೆ ರಕ್ಷಾ, ನೋಡಿಲ್ಲಿ ಲಾಸ್ಟ್ ಇಲ್ಲಿವರೆಗೆ ಬಂದಿದ್ಯಾ, ಸ್ವಲ್ಪ ಅಷ್ಟೇ. ಇಲ್ಲಿ ಒಂದ್ ಕಡೆಯಿಂದ ಫೋಟೋ ಶೂಟ್ ಆಗ್ತಾ ಇದೆ, ವಿಡಿಯೋ ಆಗ್ತಾ ಇದೆ. ಓಹೋ ಸರ್, ಯಾವ ಫಿಲ್ಮ್ ಶೂಟಿಂಗ್ ಆಗ್ತಾ ಇದೆ ಇಲ್ಲಿ? ಯಾವ ಫಿಲ್ಮ್ ಶೂಟಿಂಗ್ ಆಗ್ತಿದೆ? ಲಾಸ್ಟ್ ಇನ್ನೊಂದು ಟಾಪ್ ಇದೆ, ಹೋಗ್ಬೇಕು. ಇಲ್ಲಿ ಫೋಟೋ ಶೂಟ್ ಆಗ್ತಾ ಇದೆ. ನನ್ಗೆ ಈ ಫೋಟೋ ಶೂಟು ವಿಡಿಯೋ ಶೂಟು ಎಲ್ಲ ಅಷ್ಟಕ್ಕಷ್ಟೇ ಫ್ರೆಂಡ್ಸ್.
ಅವಳಿಗೆ.
ಏ ಎಷ್ಟು ಅಸಹ್ಯ ತೋರಿಸ್ತದ ನೋಡಲ್ಲಿ, ಹರಿದು ತೋರ್ಸು, ಹರಿದು.
ನೋಡು ಸರಿ. ಆಕ್ಚುಲಿ ನಾನು ಫ್ಲಾಸ್ಕಲ್ಲಿ ಬಿಸಿನೀರು ತರೋದನ್ನ ಮರ್ತೆ.
Oh my god, really?
Okay.
Finally we reach! Wow! Woo! Epic bro, epic. Top ಅಲ್ಲಿ ಒಂದು ಟೆಂಪಲ್ ಇದೆ.
ಫೈನಲಿ ರಾಮ್ ಮೋಹನ್ ಬ್ಯಾಗ್ ಹಾಕೊಂಡಿದ್ದಾನೆ, ಚಪ್ಪಾಳೆ.
ಬಂದಿದ್ದಕ್ಕೂ ಸಾರ್ಥಕ ಅಲ್ವಾ?
ಈಗ ಸಾರ್ಥಕ ಆಯ್ತು ಕಣೆ ಇದು.
ನಿಜ.
ಯಾಕೆ ಹೇಳು?
ಸಾರಿ ಸಾರಿ. ಈಗ ತಿಂಡಿಯನ್ನು ತಿನ್ನುವಂತಹ ಸುಸಂದರ್ಭ.
ಏ, ಒಂದೇ ಒಂದು ಪ್ಲಾಸ್ಟಿಕ್ ಬೀಳಿಸ್ಬಿಡಿ.
ಪ್ಲಾಸ್ಟಿಕ್ ಅನ್ನು ಯಾವುದನ್ನು ಇಲ್ಲ ಹಾಕಲ್ಲ, ನಾವೆಲ್ಲದೂ ಕೂಡ ಬ್ಯಾಗ್ ಒಳಗೆ ಹಾಕೊಂಡು ಹೋಗ್ತೀವಿ.
ಹಾಕಲ್ಲ ನಾವು.
ಅದಕ್ಕಂತ ಎಕ್ಸ್ಟ್ರಾ ಕವರ್ ತಂದಿದ್ದೀವಿ ಹಾಕೊಂಡೋಕಂತ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ, ಹೌದು ಹೌದು, ಇಲ್ಲಿ ಮಾತ್ರ ಅಂತಲ್ಲ.
ನಾವೆಲ್ಲೇ ಹೋದ್ರೂ ಅಷ್ಟೇ ಪ್ಲಾಸ್ಟಿಕ್ ಅವಾಯ್ಡ್ ಮಾಡ್ತೀವಿ.
ನಮ್ಮಷ್ಟು ಏನ್ ಹೇಳ್ತಾರೆ, ಪರಿಸರ ಪ್ರೇಮಿಗಳು, ಸಮಾಜಮುಖಿ ಜೀವಿಗಳು.
ಪರಿಸರ ಪ್ರೇಮಿಗಳು, ಜೀವಿಗಳು, ಕೈಂಡ್ ಹಾರ್ಟೆಡ್.
ಒಳ್ಳೆ ವ್ಯೂ ಪಾಯಿಂಟು, ಆರಾಮಾಗಿ ಕಾಲು ಉದ್ದ ಮಾಡಿ ಮಲಗಿದೀವಿ, ಸಕ್ಕತ್ತಾಗಿದೆ.
ನಾವು ತಪ್ಪು ಹೇಳ್ತೇನೆ ಇಲ್ಲಿ ಹಿಂಗ್
ರಕ್ಷಾ ವರ್ತು ತಾನೇ ಇಲ್ಲಿ ತನಕ ನೀನು ಕರ್ಕೊಂಡ್ ಬಂದಿದ್ದಕ್ಕೆ?
Yes, it is always worth.
Super.
ಡಿನ್ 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 ಡಿನ್.
ಹರಿನಾಥ್.
ಈ ಒಂದು ವ್ಯೂ ಪಾಯಿಂಟಿಗೆ ಬಂದು ಏನನ್ನಿಸ್ತಾ ಇದೆ ರಾಮ್ಕಿ?
ಸೂಪರ್, ಚೆನ್ನಾಗಿದೆ, ಸಖತ್ತಾಗಿದೆ.
ಹಾಂ,
ಆ ಕಡೆ ಎಲ್ಲ ಈ ಏನು ಬಯಲ್ಸೀಮೆ, ಒಂಥರ ಬಯಲ್ಸೀಮೆ, ಇದರಲ್ಲಿ ಕೃಷಿ ಏರಿಯಾದೆಲ್ಲ ಅಗ್ರಿಕಲ್ಚರ್. ಸೊ ಸೂಪರ್ ಆಗಿದೆ. ಅಂದ್ರೆ
ಈ ವ್ಯೂ ಕೂಡ ಸೂಪರ್ ಆಗಿದೆ, ಈ ವ್ಯೂ ಕೂಡ ಸೂಪರ್ ಆಗಿದೆ.
ಹಾ, ಬೆಂಗಳೂರಿಂದ ಎಕ್ಸಾಕ್ಟ್ ಆಗಿ ಅರೌಂಡ್ ಒಂದು 90 ಕಿಲೋಮೀಟರ್.
90 ಕಿಲೋಮೀಟರ್ ಇದೆಯಾ?
ಹಾ, 90 ಕಿಲೋಮೀಟರ್.
ಓಕೆ. ವ್ಯೂ ಪಾಯಿಂಟ್ ವರ್ತು ಬರೋದು. ಸೊ ಬೆಂಗಳೂರಿಗೆ ತುಂಬಾ ಹತ್ರ ಇದೆ ಅಂಬಾಜಿ ದುರ್ಗ, ಮಿಸ್ ಮಾಡಲೇಬೇಡಿ ಫ್ರೆಂಡ್ಸು. ಇಲ್ಲಿ ಫುಲ್ಲು ಕಾಡು, ಓ ಓ ಓ
ಕಾಡಲ್ಲ, ಕೃಷಿ ಭೂಮಿ, ಒಂಥರ ಗ್ರೀನರಿ ಗ್ರೀನರಿ.
ಕೃಷಿ ಭೂಮಿ, ಇಲ್ಲಿ ಫುಲ್ಲು ಬಿಲ್ಡಿಂಗ್. ಈ ಒಂದು ಕೊಳಕ್ಕೆ ಎರಡು ಕಥೆ ಇದೆ. ಏನಪ್ಪಾ ಅಂದ್ರೆ, ಆಗಿನ ಕಾಲದ ರಾಜರು ದೀಪಕ್ಕೆ ಎಣ್ಣೆ ಹಚ್ಚಬೇಕು ಅಂತ ಹೇಳಿದಾಗ ಈ ಒಂದು ಕೊಳದಲ್ಲೇ ನೀರಿನ ಬದಲು ದೀಪದ ಎಣ್ಣೆಯನ್ನ ಶೇಖರಣೆ ಮಾಡಿ ಇಡ್ತಾ ಇದ್ರಂತೆ. ಇನ್ನೊಂದೇನಪ್ಪಾ ಅಂದ್ರೆ, ವನವಾಸದ ಸಮಯದಲ್ಲಿ ದೀಪ ಹಚ್ಚಕ್ಕೆ ಅಂತ ಸೀತೆ ಈ ಒಂದು ಕೊಳದಿಂದನೇ ನೀರನ್ನ ತಂದು ಹಚ್ತಾ ಇದ್ರಂತೆ. ಸ್ವಲ್ಪ ಹಾಕಿ, ಸ್ವಲ್ಪ
ಪಿಂಪಲ್ ಹೋಗೋದು ಹೌದಾ?
pure water,
ಅದು ಫ್ರಿಜ್ಜಲ್ಲಿ ಇಟ್ಟಿರೋ ನೀರಿಂದ ಆಗಲ್ವಾ? ಅದು ಆಗುತ್ತೆ, ಇದಾದ್ರೆ ಪ್ಯೂರ್ ಅಲ್ವಾ? ಹಂಗೆ ಬೆಂಗಳೂರಲ್ಲಿ
Natural resources.
natural water, natural water. ಒಮ್ಮೊಮ್ಮೆ ಹೇಗೂ ಆಗುವುದು, ಎಲ್ಲೆಯ ಮನಸ್ಸು ಜಾರುವುದು, ಯಾರನ್ನು ಕೂಡ ಬೇಡುವುದು.
ಸುಯ್.
ಸೊ ಬೆಟ್ಟದ ಕೆಳಗೆ ಇಲ್ಲಿ ದಿನನಿತ್ಯ ಅನ್ನದಾನ ಇರುತ್ತಂತೆ. ಸೊ ಏನೋ ಬೆಳಿಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಇರುತ್ತೆ ಅಂತ ಅಂದರು ಊಟ. ಮಧ್ಯಾಹ್ನದ ಊಟ ಕೂಡ ಇರುತ್ತೆ ಪ್ರತಿನಿತ್ಯ, ಸಾಯಂಕಾಲ ಊಟ ಕೂಡ ಇರುತ್ತಂತೆ. ಸೊ ನೀವು ಇಲ್ಲಿಗೆ ಬಂದರೆ ಹೊಟ್ಟೆ ತುಂಬ ಊಟವನ್ನು ಮಾಡ್ಕೊಂಡು ಹೋಗ್ಬೋದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಇಲ್ಲೇ ಸಣ್ಣದೊಂದು ಪೆಟ್ಟಿ ಅಂಗಡಿ ಕೂಡ ಇದೆ. ಸಿಕ್ಕಾಬಟ್ಟೆ ಗಾಳಿ, ಹೇಳ್ತಾ ಇದ್ದೀನಲ್ಲ ಅವಾಗಿಂದ ತುಂಬ ಗಾಳಿ. ಸೊ ನಾವು ಬೆಳಗ್ಗೆಯಿಂದ ತಿಂಡಿ ಏನು ಮಾಡಿಲ್ಲ, ರಕ್ಷಾ ಕೊಟ್ಟಂತಹ ತಿಂಡಿ ಮಾತ್ರ ತಿಂದಿದ್ದು.
ವೀಕೆಂಡಲ್ಲಿ
ಈಗ ನಾವು ಊಟವನ್ನ ಮಾಡಬೇಕು.
ವೀಕೆಂಡಲ್ಲಿ ಹಾ, ಎಕ್ಸಾಕ್ಟ್ 11 ಗಂಟೆ ಈಗ.
ಸಮಯ 11 ಗಂಟೆನಾ?
11, ಹಾ, 10:55.
11 ಗಂಟೆ ಆಗಿದೆ. 55, 10:55.
ವೀಕೆಂಡಲ್ಲಿ ಇಲ್ಲಿಗೆ ಒಂದು 600 ಜನ ಎಲ್ಲ ಬರ್ತಾರಂತೆ ಶನಿವಾರ ಭಾನುವಾರ. ಬೇರೆ ದಿನ ಒಂದು 250ರಿಂದ 350 ಅರೌಂಡ್.
ಓ ಹೌದಾ? ಓಹೋ. ಸೊ ಫೈನಲಿ ಬೆಟ್ಟವನ್ನು ಇಳಿದ್ವಿ. ಬೆಳಗ್ಗೆ ತಿಂಡಿ ಅಂತೂ ಮಾಡಿಲ್ಲ, ಅದೇ ಕುರುಕ್ಲು ತಿಂಡಿ ತಿಂದಿದ್ದು. 11 ಗಂಟೆಗೆ ಊಟವನ್ನೇ ಮಾಡಿದ್ವಿ ದೇವಸ್ಥಾನದಲ್ಲಿ. ಈಗ ನಮ್ಮ ಫ್ರೆಂಡ್ ಹರಿ ಎಲ್ಲೋದ, ಹರಿನಾಥ್ ಅವರ ಮನೆಗೆ ಗೋಯಿಂಗ್. ಸೊ ಹೋಗೋಣ.
ಕಣ್ಣು ಹಾಯಿಸಿದಷ್ಟು ಜಾಗ ಕಣ್ಣು ಹಾಯಿಸಿದಷ್ಟು ಕಾಣುವುದು ಹಸಿರು.
ಜೋರು.
ಹಾ.
ಇದೀಗ ಈ ಪ್ರಕೃತಿಯ ಸೊಬಗಿನ ಬಗ್ಗೆ
ದಾಲ ಇಜ್ಜಿ ಮಾರೆ. ಕಟ್ ಕಟ್.
ರಾಮಮೋಹನ್ ಅವರಿಂದ ಸ್ವರಚಿತ ಕವನ.
ಪ್ರಕೃತಿ ಓ ಪ್ರಕೃತಿ, ಪ್ರಕೃತಿ ಓ ಪ್ರಕೃತಿ, ಎಲ್ಲಿರುವೆ?
ವಾ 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 ಯಾ ಎಲ್ಲಿರುವೆ?
ಎಲ್ಲಿರುವೆ ನೀನು ಪ್ರಕೃತಿ ಓ ಪ್ರಕೃತಿ.
ನೀನು ಸಾಯ್ಲಿಕ್ಕೆ ಹೊರಟಿದ್ಯಾ? ಅವ್ನು ಎಳಿತಾ ಇದ್ದಾನ? ನೀನೇನೋ ಅಂದ್ಯಲ್ಲ, ಹೇಳು.
ಇಲ್ಲ.
ಚಂದವಿದೆ ನಿನ್ನ ಆಕೃತಿ.
ಬರೀ ಇಂಥದೆಯಾ?
ನಾನಿನ್ನು ಊಟವೇ.
ಬಾಲಿವುಡ್ ಸ್ಟೈಲಲ್ಲಿದೆ ಹರಿ ನಿಮ್ಮ ಮನೆ.
Thank you.
ಹಳೇ ಕಾಲದ ಮನೆ. 124 ಕಂಬಗಳಿದೆ ತಾನೆ? 124 ಕಂಬಗಳಿರುವಂತಹ ಹರಿಯ ಮನೆಗೆ ನಾವು ಆಗಮಿಸಿದ್ದೇವೆ. ಟೆರಸಲ್ಲಿದ್ದೀವಿ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಚೆನ್ನಾಗಿದೆ ಮನೆ. ಕಲ್ಲು ಕಲ್ಲು ಕಲ್ಲಿನಿಂದ ಇರುವಂತಹ ಮನೆ.
ಅಲ್ಲೇ ಹುಷಾರು.
ಏ ತಡಿಯೋ, ಇಲ್ಲೊಂದು ಟ್ರಕ್ಕಿಂಗ್ ಮಾಡ್ತಾ ಇದೀವಿ ನಾವು. ಟ್ರಕ್ಕಿಂಗ್ ಬಾ. ಹರಿ ಮನೇಲಿ ಸ್ಪೆಷಲ್ ಊಟ.
ನಿಧಾನ ಕೂತ್ಕೊಳ್ಳಿ.
ಪುಳಿಯೋಗರೆ.
ಏನು ಕೆಳಗಡೆ?
ಬಾಯಿ ಓಪನ್ ಮಾಡ್ತಿಲ್ಲ ಅದು, ಪಾಪ ಹೆದ್ರಿಕೆ.
ಎಲ್ಲ ಒಂದೇ ಸಲ ಇಷ್ಟು ಜನ ನೋಡಿ.
ಹರಿ ಮನೇಲಿ ಗಮ್ಮತ್ತು ಊಟ ಮಾಡಿ ಒಳ್ಳೆ ನಿದ್ದೆ ಮಾಡಿ ಈಗ ಹೊರಡ್ತಾ ಇದೀವಿ. Thank you so much Hari,
Okay.
Thank you Hari.
ಖುಷಿ ಆಯಿತು.
ಓಕೆ, ಪರವಾಗಿಲ್ಲ.
ಕೊನೆಗೆ ನಂಗೊಂದು ಚಪ್ಪಲು ಕೂಡ ಕೊಟ್ಟು ಕಳಿಸಿದ್ದಾನೆ.
ಇದಾಗಿತ್ತು ಇವತ್ತಿನ ಹೋಲ್ ಡೇ. I hope ನೀವು ಕೂಡ ಎಂಜಾಯ್ ಮಾಡಿದ್ದೀರಿ ಅಂತ ಅನ್ಕೊಳ್ತಾ, ಇನ್ನು ಕೂಡ Harshi's Diaryನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, love you all, bye.